ತಂಗಿ ಸಂಜೆ ತರುವ ಕುಡಿಯಾಕ.
ಆಯ್ತ ಅಜ್ಜ, ತಗೊಂಬರ್ತೀನಿ. ತಗೋ ಅಜ್ಜ.
ತರ್ಯವ.
ಗಿರ್ಜಾ, ಗಿರ್ಜಾ,
ಓರಿ.
ಗಿರ್ಜಾ, ಗಿರ್ಜಾ.
ಏನಾತ್ರಿ?
ಒಟ್ಟ ಯಾಕೋ ಒಟ್ಟ ಹಿಂಗಾಗೈತಿ, ಎದಿಗ್ ಬಡ್ದಂಗ ಬಡ್ದಂಗ ಐತಿ.
ಏನಾತ್ರಿ ನಿಮ್ಗೆ? ಆರಾಮಿಲ್ಲ ಆಗೈತಿ?
ಗಿರ್ಜಾ, ಒಟ್ಟ ಕೆಟ್ಟ ಸಂಕಟ ಆಗತೈತಿ. ಅಲ್ಲಿ ಅಪ್ಪನ ಕಡೆ ರೊಕ್ಕ ಇಸ್ಕೊ ದವಾಖಾನಿಗೆ ಹೋಗಿ ಬರ್ನು. ಭಾಳ ತ್ರಾಸ ಆಗೈತಿ ನನಗ ಗಿರ್ಜಾ.
ಹೌದ್ರಿ, ಕೇಳ್ತೀನಿ ಹಂಗಾದ್ರ ಅಜ್ಜ.
ಹೋಗ್ರಿ ಕೇಳ್ರಿ, ಅಪ್ಪನ ಕಡೆ ಹೋಗಿ ರೊಕ್ಕ ಇಸ್ಕೊಂಬರ್ರಿ ಹೋಗ್ರಿ.
ಹಾ ರೀ. ಅಜ್ಜ, ನಿಮ್ ಮಗಗ ಆರಾಮಿಲ್ಲ, ದವಾಖಾನಿಗ್ ಹೋಗ್ತೀನಿ, ರೊಕ್ಕಾರ ಕೊಡ್ರಿ, ತೋರಿಸ್ಕೊಂಡ್ ಬರ್ತೀನಿ, ಬಾಳ ತ್ರಾಸ್ ಮಾಡ್ಕೊಳಕತ್ತಾರ.
ಎಷ್ಟ್ ರೊಕ್ಕ ಕೊಡ್ತದ? ರೊಕ್ಕ ಕೊಟ್ಟು ಕೊಟ್ಟು ಸಾಕಾಯ್ತವ. ದವಾಖಾನೆ ಎಲ್ಲಿ ಹೇಳಿ ತೋರಿಸಿದ್ರು ಚಲೋ ಆಗಿಲ್ಲ.
ಏನ್ ಮಾಡುದ್ರಿ ಅಜ್ಜ, ಹೇಳಿ ಕೇಳಿ ಬರ್ತೈತೇನ್ರಿ ಜಡ್ಡ ಜುಗಾಡ?
ಏನ್ ಕೊಟ್ಟು ಕೊಟ್ಟು ಸಾಕಾಯ್ತು ಹೋಗ್ಯವ.
ನಿಮ್ ಮಗಗ್ ನೀವೇ ಕೊಡಾಕ್ ಹಿಂಗ್ ಮಾಡಿದ್ರ ಹೆಂಗ್ರಿ ಅಜ್ಜ?
ಏಟ್ ನಮಗ್ ಕೈ ಕೊ- ಸಾಕಾಯ್ತು, ಕೊಟ್ಟು ಕೊಟ್ಟು ಸರಗಡೆ ದವಾಖಾನೆ ಬಾ ತೋರಿಸಿದ್ವು.
ಆದ್ರ ಆತಾಳ ಅಜ್ಜ, ಏನ್ ಮಾಡುದು, ನಮ್ ಕಡೆನೂ ರೊಕ್ಕ ಇಲ್ಲ, ಎಲ್ಲಿ ತೋರ್ಸುನು, ದೇವ್ರ ಮಾಡ್ದಂಗ ಆಗ್ಲಿ.
ತೋರ ತೋರ್ಸ್ಕೊಂಬ್ರು, ನನಗೂ ಕೊಟ್ಟು ಕೊಟ್ಟು ಸಾಕಾಗೈತಿ.
ಆಯ್ತ್ ತಗೋರಿ ಅಜ್ಜ, ನೀವು ಕೊಡ್ಲಾರ್ದೆ ಮತ್ತೆ ಯಾರ್ ಕೊಡ್ಬೇಕ್ರಿ ನಿಮ್ಮಕ್ಕ?
ಏನ್ ನಮ್ಮ ಕಾಲಿ ಒಟ್ಟು ದವಾಖಾನೆ ಇದ್ದಿದ್ದಿಲ್ಲ, ನಾವು ಕಟ್ಟಿಕಲ್ ಇರಿದಿಲ್ಲ. ಈಗ ಏನ್ ರೊಕ್ಕ ಕೊಟ್ಟು ಕೊಟ್ಟು ಸಾಕಾಯ್ತು ಮರ, ನಮ್ಗೆ ಏನ್ ಮಾಡೋದು?
ರೀ ಬರ್ರಿ ಹೋಗುನು ದವಾಖಾನಿಗೆ. ಹೇಳ್ರಿ, ದವಾಖಾನಿಗೆ ಹೋಗುನು, ಶರ್ಟ್ ಹಾಕೋ ಹೇಳ್ರಿ.
ಭಾಳ ಕೆಟ್ಟ ತ್ರಾಸ ಆಗೈತಿ ನಂಗ.
ಬರ್ರಿ, ಸೌಕಾಸ್ ಬರ್ರಿ, ಸೌಕಾಸ್ ರೀ.
ಯಾವ ದವಾಖಾನಿಗೆ ಹೋಗೋಣ?
ನೋಡೋಣ ಬರ್ರಿ, ಯಾವ ಚಲೋ ಐತೆ.
ನನಗ್ ನಡ್ಯಾಕ ಆಗುವತ್ತ.
ಇನ್ನೊಂದ್ ಸ್ವಲ್ಪ ಐತಿ ಬರ್ರಿ, ಬಾಳ ದೂರ.
ಇಟ್ ಗಾಡಿ ಯಾವ್ದಾರ ಇದ್ರ ಗಾಡಿ ಇರ್ತಾರ ಸರ್. ನಂಗೆ ಒಟ್ಟು ನನಗ್ ಒಟ್ಟು ನಡ್ಯಾಕ ಆಗುವತ್ತ.
ಇನ್ನೊಂದ್ ಸ್ವಲ್ಪ ಬರ್ರಿ ಅಲ್ಲಿ. ಆಯ್ತ್ ಬರ್ರಿ, ಯಾವ್ದಾರ ಗಾಡಿ ನೋಡೋಣ ಬರ್ರಿ.
ನಾ ಎಟ್ರ ದೂರ ದವಾಖಾನಿ?
ಆತ್ ಬರ್ರಿ ಬರ್ರಿ, ದವಾಖಾನಿ ಬತ್ ನೋಡ್ರಿ.
ನನ್ ಕಾಲ್ ಹೊಸಾಕೈದ್ದು.
ಇಲ್ ಬರ್ರಿ,
ನಾನ್ ನಡ್ಸ್ಕೋತ ಬಂದ್ ಬಿಟ್ ದವಾಖಾನಿಗೆ ಒಟ್ಟ.
ಕುಂದ್ರಿ ಕುಂದ್ರಿ ಇಲ್ಲಿ ನಿಧಾನಕ್ಕ.
ನೀನು ಕುಂದ್ರ.
ಹಾ ಹಾ ಆಯ್ತ್ ಕುಂದ್ರಿ.
ಡಾಕ್ಟರ್ ಗಟ್ಟ ಹೇಳ ಬರಕ ನಾವ್.
ಬರ್ರಮ್ಮ ಬರ್ರಿ ಬರ್ರಿ. ಏನೈತ್ರಿ?
ಏನ್ರಿ ಡಾಕ್ಟ್ರ, ಏನಾಗೈತತ್ ಗೊತ್ತಿಲ್ರಿ, ಬಾಳ ದಿವ್ಸ ಆಯ್ತು ಬರೇ ಕೆಮ್ಮತಾರ, ಎದಿ ನುಸ್ತದ ತರ, ಏನಾಗ್ಯದ ಒಂದ್ ಸ್ವಲ್ಪ ಚೆಕ್ ಮಾಡಿ ಹೇಳ್ರಿ.
ಹೌದ್ರಿ, ಆಯ್ತಲ್ರಿ, ಮಂಗಸ್ರಿ ನೋಡೋಣ.
ಹಾ ಆಯ್ತ್
ಬ್ಲಡ್ ಬ್ಲಡ್ ಚೆಕ್ ಮಾಡಿ ನೋಡೋಣ್ರಿ. ಸಾವಕಾಶ ಮಾಡ್ಕೊ. ಆ ಮಾಡಪ್ಪ. ಹ್ಮ್ ಏನು ಭಾಳ ದಿನ ಆತು ಆರಾಮಿಲ್ಲ?
ಭಾಳ ದಿನ ಆತ್ರಿ ಸಾಹೇಬ್ರ.
ಹ್ಮ್
ಒಟ್ಟು ಇದ್ಯಾಗನ ಒಟ್ಟು ಬಿಗದಂಗ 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 ಅವನು.
ಹೌದು.
ಒಟ್ ನೋಡಿಯಪ್ಪ, ಚಲೋ ಅಂತ ಗುಳಿಗೆ ಕೊಡು.
ಹ್ಮ್ ಇಲ್ಲ ಇಲ್ಲ, ಆರಾಮ ಆರಾಮ, ಚಿಂತೆ ಮಾಡಬೇಡ.
ಸಾಹೇಬ್ರ, ನಿಮ್ ಮ್ಯಾಗ ನಮ್ ಜೀವನ ಇದ್ದಂಗ.
ನೋಡಿ ಈ ಕಡೆ
ಹ್ಮ್ ಚಿಂತೆ ಮಾಡಬೇಡ, ಆರಾಮ ಸೂಜಿ ಮಾಡ್ತೀನಿ, ಇದ್ ಮಾಡ ಏನ.
ಹಗರ ಮಾಡ ಮತ್ತ.
ಹಾ ಇಲ್ಲ ಇಲ್ಲ, ಆರಾಮಾಯ್ತು, ಚಿಂತೆ ಮಾಡಬೇಡ. ಏನ ದಿವ್ಸ ಡೈಲಿ ನಾಲ್ಕರಿಂದ ಐದ್ ದಿನ ಬಂದ ತೋರ್ಸ್ಕೊಂಡ್ ಹೋಗು.
ನೋಡ್ರಿ.
ಏನ ಬಂದ ಇಲ್ಲಾಂದ್ರ ನಾನು ಬಂದ ನೋಡ್ತೀನಿ.
ಬರ್ತೇನೆ ಸಾಹೇಬ್.
ಹ್ಮ್ ಹ್ಮ್ ಇಲ್ಲ ಇಲ್ಲ, ಆರಾಮ್ ಮಾಡ್ತೀನಿ, ಆರಾಮ್ ಮಾಡ್ತೀನಿ, ಚಿಂತೆ ಮಾಡ್ಬೇಡ, ಆರಾಮ್ ಮಾಡ್ತೀನಿ.
ಸಾಹೇಬ್ರ ಬರ್ತೇನೆ ಒಟ್ಟ. ಒಟ್ಟು ಚಲೋ.
ಒಟ್ಟು ಚಿಂತೆ ಮಾಡಕ್ ಹೋಗ್ಬೇಡ, ಆರಾಮ್ ಮಾಡ್ತೀನಿ. ಯಾಕಂದ್ರ ಸ್ವಲ್ಪ ಭಾಳ ತ್ರಾಸ ಐತಿ, ಬಸ್ ಸ್ವಲ್ಪ ಬ್ಲಡ್ ಅದನ್ನ ಚೆಕ್ ಮಾಡ್ಬೇಕು, ಮಾಡ್ಸ.
ಹ್ಞೂ, ಮಾಡ್ತೀವ್ರಿ.
ಹಾ
ಗುಳಿಗೆ ಚಲೋ ತಪ್ಪು.
ಏ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ, ಚಿಂತೆ ಮಾಡ್ಬೇಡ. ಆಯ್ತಾ? ಯಾ
ಬರ್ರಿ.
ನೋಡುವ, ನಿನ್ನ ಗಂಡಗ ಸಮಸ್ಯೆ ಭಾಳ ಐತಿ, ಏನು ಸಮಸ್ಯೆ ಭಾಳ ಐತಿ, ಅದ್ರ ಸಂಬಂಧ ಅವನ ಡೈಲಿ ಕರ್ಕೊಂಡ್ ಬರ್ಬೇಕಾಕತಿ.
ಹ್ಮ್ ಹ್ಮ್
ಅದಕ್ಕೆ ಇಲ್ಲ ಅಂತಂದ್ರ ನಾನ ಒಂದ್ ನಾಲ್ಕು ದಿನ ಬಂದು ನೋಡ ನೋಡ್ತೇನೆ.
ಆಯ್ತು, ಅಷ್ಟೇ ಮಾಡ್ರಿ.
ನಾನು ಬರಲ್ರಿ?
ಹ್ಮ್ ಬರ್ರಿ ಬರ್ರಿ, ನೀವೇ ಬನ್ನಿ.
ಆಯ್ತು, ನಡ ಗುಳಿಗೆ ನೋಡ್ರಿ, ನಾನು ನಾಳೆಯಿಂದ ಬರ್ತೀನಿ.
ಹ್ಮ್ ಆಯ್ತ್ರಿ.
ಆಯ್ತ್ರಿ, ಹೋಗ್ರಿ.
ಹ್ಮ್ ಬರ್ರಿ, ನೀವ್ ಇಲ್ಲಿ ಇಲ್ರಿ, ನಾ ಹೋಗಿ ಗುಳ್ಗಿ ತಗೊಂಬರ್ತೇನ್ರಿ.
ಲಕ್ಷ ಹೋಗೋಣ.
ಹಾ, ಈ ಗುಳ್ಗಿ ಕೊಡ್ರಿ. ಬರ್ರಿ.
ಸುಮ್ಮನಪ್ಪ ಏನು ಡಾಕ್ಟ್ರ
ತೋರ್ಸು ಮಂದಿವಪ್ಪ.
ಆರಾಮ ಆಕೈತೆ ಅಂದ?
ಆರಾಮಾಕತ್ ಹೇಳ್ಯಾನು, ತುಜ್ಜಿ ಒಂದ್ ಮಾಡ್ಯಾನು, ಗುಳಿಗೆ ಒಂದ್ ನಾಲ್ಕು ಕೊಟ್ಟಾನು.
ಹಾ ಹಾ
ಆರಾಮ ಆಕೈತಪ್ಪ. ಏನ್ ಮಾಡ್ತಾವ, ಒಟ್ಟು ಕೆಟ್ಟ ತ್ರಾಸ ಮಾಡೈತಿ.
ಹಾ ಹಾ ಎಟ್ ಮಾಡಿದ್ ಬಿಲ್ಲ?
ಬಿಲ್ಲು ಐದ್ನೂರ್ ಮಾಡಿದ ಎಲ್ಲ.
ಐದ್ನೂರು ಮಾ ಹಾ ಆರಾಮ್ರಿ ಆಗ್ಲಪ್ಪ, ತೋರ್ಸ್ಕೊಂಬಂದ್ ಪಾಡತ್.
ಹ್ಮ್ ನೀ ತೋರ್ಸುಮನು ಕಮ್ಮ ಆದ್ರ ಪಾಡ್ ಆಕತಿ.
ಕಮ್ಮ ಆಕತ್ತಾಳ.
ಯಪ್ಪ ಮಕ್ಕೋತನ, ತ್ರಾಸ ಆಗೈತಿ.
ಮೊಕ್ಕ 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 ಊಟ ಪಾಟ ಮಾಡಿ ಅಟ್ ಚಾ ಮಾಡುವ, ಬಿಸಿನೀರು ಅದು ಕಾಸು ಕೊಡ.
ಆಯ್ತ್ರಿ ಅಜ್ಜ, ಮಾಡ್ಕೊಡ್ತೇನೆ.
ಊರಿಗೆ ಹೋಗಿ ಬರ್ತಾನ, ಅಟ್ ಅವಾಗ ನೋಡ್ಕೋತಿರ ಚೆನ್ನಾಂಗ.
ಕುಡಿಬೇಡ ಕುಡಿಬೇಡ ನಕಲಿ ನನ್ ಗಂಡ ಕುಡ್ದು ಜೀವನ ಹಾಳ್ ಮಾಡ್ಕೊಂಡ. ನಂದೆಂತ ಹಣೆ ಬಾರ್ ಇರ್ಬೇಕು. ನಮ್ಮ ಅಪ್ಪ ನನಗ ಇಂತ ಮನಿ ಕೊಟ್ಟ, ನಾರ ಸೀಟ್ಯಾಗ ಇದ್ದಕಿ ಇವ್ರು ಇವ್ರಿಬ್ರ ಕಾಲ ನನ್ ಸಾಕಾಗೈತಿ. ಈ ಅಜ್ಜಾರು ಅವ್ರೇ, ನನ್ ಗಂಡನು ಅವ್ರೇ, ಏನ್ ಮಾಡ್ಬೇಕು ಒಂದು ಗೊತ್ತಾಗೋಲ್ದಾಗೈತಿ.
ಈ ಗಿರ್ಜವ್ವ, ನಾ ಊರಿಗೆ ಹೋಗಿ ಬರ್ತಾನವ, ನೋಡ್ಕೋತಿರ್ರಿ.
ಆಯ್ತ ಅಜ್ಜ, ಹೋಗಿ ಬರ್ತೀರಿ, ಹೋಗಿ ಬರ್ರಿ.
ಹೋಗಿ ಬರ್ತವ.
ಹಾ, ಹೋಗ್ ಬರ್ರಿ.
ಹೋಗಿ.
ಏನಾಯ್ತ್ರಿ? ಏನಾಯ್ತು?
ಗಿರಿಜಾ, ಇದ್ಯಾಗ ತ್ರಾಸಾಗೈತಿ.
ಡಾಕ್ಟರ್ ಫೋನ್ ಹಚ್ತೀನಿ.
ಜಲ್ದಿ ಹಚ್ಚ.
ಆಯ್ತ್ ಆಯ್ತ್, ಹಚ್ತೀನಿ ಹಚ್ತೇನೆ, ಸಮಾಧಾನ ಮಾಡ್ತೀನಿ.
ಲಘು ಲಘುಟ್ ಹಚ್ಚ,
ಫೋನ್ ಹಚ್ತೀನಿ ತಡ್ರಿ, ಫೋನ್.
ಲಘುಟ್ ಹಚ್ಚ ಗಿರ್ಜಾ.
ಹಲೋ ಡಾಕ್ಟ್ರೇ, ನಮ್ಮ ಯಜಮಾನ್ರು ಬಾಳ ಗಾಬರಿ ಮಾಡಾಕತ್ತಾರ, ಬರ್ರಿ ಒಂದ್ ಸ್ವಲ್ಪ. ಆಯ್ತ್ ಆಯ್ತ್, ಜಲ್ದಿ ಬರ್ರಿ, ಜಲ್ದಿ ಬರ್ರಿ.
ಏನಾಯ್ತಪ್ಪ, ಏನಾತು? ಆರಾಮಾಗಿಲ್ಲೇನಾ?
ಸಾಹೇಬ್ರ, ಆರಾಮಾಗಿಲ್ರಿ.
ಹಾ.
ನೀವು ಕೊಟ್ಟದ ಗುಳಿಗೆ ಎಲ್ಲ ತಗೊಂಡ್ರಿ.
ಹ್ಮ್.
ಊಟನ ಮಾಡಕ್ ಆಗವತ್ತು.
ಹ್ಮ್.
ಕೆಟ್ಟ ಅಂದ್ರ ಕೆಟ್ಟ ತ್ರಾಸಾಗೈತ್ರಿ ನನಗ.
ಇಲ್ಲ, ಹಂಗ ಸ್ವಲ್ಪ ಅದು ಜಿಡ್ಡ ಆರಾಮಾಗತಿ. ಏನ?
ಸಾಹೇಬ್ರ, ಎಂದ್ರೆ ಆರಾಮ ಆಕೈತ್ರಿ?
ಇಲ್ಲ ಇಲ್ಲ, ಆರಾಮಾಗತಿ, ಇಂಜೆಕ್ಷನ್ ಕೊಡ್ತೀನಿ.
ಒಟ್ ಕೆಮ್ಮರಿ, ಮತ್ತೇನಿಲ್ಲ.
ಹ್ಮ್, ಎಲ್ಲ ಆರಾಮಾಗತಿ, ಚಿಂತೆ ಮಾಡ್ಬೇಡ. ಹ್ಮ್. ಸ್ವಲ್ಪ ನೀರು ತಗೊಂಬರ್ರಿ.
ಆಯ್ತ್ ಆಯ್ತ್, ಬರ್ತೇನೆ.
ಸಾಹೇಬ್ರ,
ಹ್ಮ್.
ಇತ್ ತಗೋರಿ ಡಾಕ್ಟ್ರೆ.
ಅದ ಬಾಳ ಸೀರಿಯಸ್ ಐತಿ. ಏನ ಆರಾಮ್ ಮಾಡ್ತೀನಿ ನಾನು, ಚಿಂತೆ ಮಾಡ್ಬೇಡ. ಏನ?
ನೋಡ್ರಿ ಸಾಹೇಬ್ರ.
ಏನಾರ ಆಗೈತ್ರಿ ಡಾಕ್ಟ್ರೇ?
ಏನ್ ಮಾಡುದ್ರಿ, ಸ್ವಲ್ಪ ಸಣ್ಣಗಿದಾಗ ಕುಡ್ದು ಕುಡ್ದು ಕುಡ್ದ ಲಿವರ್ಲ ಬಾದಾಗ್ಯಾವ್ರು.
ಹೇಳಿದ್ರ ಕೇಳಂಗಿಲ್ಲ ನೋಡ್ರಿ, ಕುಡಿದ್ ಬಿಡಂಗಿಲ್ರಿ ಅವ್ರು.
ಹೌದ್ರಿ?
ಸಾಹೇಬ್ರ, ನಿಮ್ ಕೈಯಾಗ ಐತ್ರಿ ನಮ್ ಜೀವನ ಈಗ.
ಇಲ್ಲ, ನೀ ಚಿಂತೆ ಮಾಡಕ್ ಹೋಗ್ಬೇಡ, ನಾ ಆರಾಮ್ ಮಾಡ್ತೀನಿ, ಸುಮ್ಮನೆ ಅನ್ಕೊನಿ. ಏನ ಸೂಜಿ ಮಾಡ್ತೀನಿ ಏನಂತೆ?
ನೋಡ್ರಿ.
ನೋಡು, ಉರಿ ಬಾದವ, ಗುಳಿಗೆ ಅಷ್ಟೇ ಕೊಡ್ತೀನಿ, ಮತ್ ನಾಳೆ ಸೂಜಿ ಮಾಡ್ತೀನಿ.
ನೋಡ್ರಿ ಸಾಹೇಬ್ರ,
ಏನ?
ಒಂದ್ ಸೂಜಿ ಮಾಡ್ರಿ, ಬಾ ತ್ರಾಸಾಗೈತ್ರಿ ನನಗ.
ಇಲ್ಲ, ಗುಳಿಗೆ ಕೊಡ್ತೀನಿ, ಗುಳಿಗೆ ತಗೋ. ಹ್ಮ್.
ಸಾಹೇಬ್ರ, ಒಂದ್ ಸೂಜಿ ಮಾಡ್ರಿ.
ಏ ಬೇಡ, ಉರಿ ಬಾದವು, ನಾಳೆ ಬರ್ತೀನಿ ಏನ?
ಸಾಹೇಬ್ರ.
ನಾಳೆ ಲಗ್ ಬರ್ರಿ.
ನೋಡ್ರಿ, ಅವಂಗ ಭಾಳ ಸೀರಿಯಸ್ ಐತಿ.
ಹ್ಮ್.
ಏನ ನಾಳೆ ಬಂತೀನಿ, ನಾಳೆ ಬಂದ ಮತ್ ನೋಡಿ ಪೂಜೆ ಮಾಡ್ತೀನಿ.
ಆಯ್ತ್ರಿ.
ನಾಳೆ ಮತ್ ಬರ್ತೇನೆ.
ಆಯ್ತ್, ಬರ್ರಿ ಬರ್ರಿ.
ಮೇಡಮ್ ರೀ.
ಹೇಳ್ರಿ ಡಾಕ್ಟರ್.
ಅಲ್ಲ, ನಿಮ್ ಗಂಡಗ ಭಾಳ ಸೀರಿಯಸ್ ಐತ್ರಿ.
ಹಾ ರೀ.
ಸ್ವಲ್ಪ ಆರಾಮಾಗ್ಬೇಕಾದ್ರ ಸ್ವಲ್ಪ ನೀವು ಕಷ್ಟ ಪಡ್ಬೇಕಾಕತಿ.
ಏನ್ ಮಾಡ್ಬೇಕು ಹೇಳ್ರಿ ಡಾಕ್ಟ್ರೆ? ನನ್ ಗಂಡನ್ಗೋಸ್ಕರ ನಾ ಏನ್ ಮಾಡಕ್ಕೂ ರೆಡಿ ಇದೀನ್ರಿ.
ಇಲ್ರಿ, ಒಪ್ಕೋತೇನ್ರಿ, ಮಾಡ್ತೀರಿ. ಆದ್ರ ಕರೆ ಹೆಂಗ್ ಗೊತ್ತೇನ್ರಿ, ಈಗ ಗಂಡಗ ಸಮಸ್ಯೆ ಅಂತ ಏನೋ ಇದ್ ಮಾಡಕ್ ಬಂದೇವ್ರಿ ನಾವು. ಆದ್ರ ಅವಂಗ ಸ್ವಲ್ಪ ಉಸಿರಾಟ ತೊಂದ್ರೆ ಐತ್ರಿ.
ಹಾ ರೀ.
ಅದ್ರ ಸ್ವಲ್ಪ ನೀವು ಏನ್ರ ಒಂದ್ ಮನಸ್ಸು ಮಾಡ್ಬೇಕಾಕತಿ.
ಮನಸ್ ಮಾಡೋಣ್ರಿ ಡಾಕ್ಟ್ರೆ. ನಮ್ಮ ಯಜಮಾನ್ರಿಗೆ ಆರಾಮ ಆಗ್ತೈತಿ ಅಂದ್ರ ನಾವ್ ಏನ್ ಮಾಡಕ್ಕೂ ತಯಾರದೀವಿ. ನಿಮ್ ದೇವ್ರ ಹತ್ರ ತಿಳ್ಕೊತೀವಿ, ನಿಮ್ ಕೈ ಮುಗಿದು ಕೇಳ್ಕೊತೀವಿ, ನನ್ ಗಂಡನ್ ಪ್ರಾಣ ಉಳಿಸ್ರಿ.
ಇಲ್ಲ ಇಲ್ಲ, ಹಂಗೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಇಲ್ಲ, ಆಯ್ತ್, ಆರಾಮ್ ಮಾಡ್ತೇನ್ರಿ, ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನೀವು ಮನಸ್ಸು ಮಾಡ್ರ ಆರಾಮ್ ಮಾಡಿಸ್ಕೊಡ್ತೀನಿ.
ಮನಸ್ ಮಾಡೋಣ್ರಲ್ಲ ಡಾಕ್ಟ್ರ, ಏನಂತ ಹೇಳ್ರಿ. ನಾವ್ ಮನಸ್ ಮಾಡ್ತೇನೆ. ನನ್ ಗಂಡನ್ಗೋಸ್ಕರ ನಾ ಏನ್ ಬೇಕಾದ್ರೂ ಮಾಡ್ತೇನ್ರಿ.
ಆಯ್ತು, ಹೋಗಿ ಬರ್ರಿ.
ಹಾ, ಹೋಗಿ. ಅಲ್ಲ, ಈ ಡಾಕ್ಟರ್ ಹಿಂಗ್ಯಾಕಂದ್ರು ಮನಸ್ ಮಾಡ್ಬೇಕು ಅಂತ? ಏನ್ ನಾ ಮನಸ್ ಮಾಡ್ಬೇಕು? ನನ್ ಗಂಡನ್ಗೋಸ್ಕರ ನಾ ಏನ್ ಮಾಡಕ್ಕೂ ರೆಡಿ ಇದೀನಿ. ಅಲ್ಲ, ಈ ಡಾಕ್ಟರ್ ಏನಾರ ತಪ್ಪು ದಾರಿ ಹಿಡಿದ್ರ? ನಾ ಅಂತೂ ಬಗ್ಗು ಮಗಳಲ್ಲ. ನೋಡೋಣ ಏನಾಗ್ತೈತಿ ಮುಂದ.
ಹೆಂಗಾರ ನೀವು ಮಾಡಿ ಹೋಗಿ ಬರ್ಬೇಕಲ್ಲ. ಕಡೆಗೆ ನೋಡ್ತಂತೇಳಿ, ಆಕಿ ಗಂಡ ನೋಡ್ತಂತೇಳಿ ಹೋಗಿ ಬರ್ಬೇಕಲ್ಲ. ನೋಡಿ, ಹೋಗಿ ಬರ್ರಿ.
ತಗೋ ಹಿಡೀರಿ, ಊಟ ಮಾಡ್ರಿ. ಹೊಟ್ಟೆ ತುಂಬ ಊಟ ಮಾಡ್ರಿ, ಜಲ್ದಿ ಆರಾಮ ಆಗ್ತೈತಿ.
ಏನ ಏನ್ ಒಟ್ಟ ದವಾಖಾನೆ ತೋರಿಸಿದಿ, ಗುಳಿಗೆ ಗುಳಿಗೆ ಕಡಕ ಅಂತ ಹೇಳ್ತಿ ಕರೆ, ಗುಳಿಗೆ ಒಂದ್ ಗುಳಿಗೆ ನನಗ ಒಟ್ಟ ಆರೋಗ್ಯಕ್ಕೆ ಒಳ್ಳೇದ್ ಮಾಡ್ಬಾತು.
ನೀವ್ ಊಟ ಮಾಡಿದ್ರೆ ಕಡಿಮೆ ಆಗ್ತೈತ್ರಿ. ನೀವು ಊಟ ಮಾಡ್ಲಾರ್ದನೆ ಆರಾಮಾದ್ರ ಹೆಂಗ ಆಗ್ತೈತಿ ಹೇಳ್ರಿ ಅದ.
ನಂಗ ಆರಾಮ ಆದಾಗ ಊಟ ಮಾಡವಲ್ಲ, ಹಂಗ ಹೆಂಗ ಊಟ ಹೋಗತಿ?
ಹೊಟ್ಟೆ ತುಂಬ ಊಟ ಮಾಡಿದ್ರೆ ಜಲ್ದಿ ಆರಾಮ ಆಗ್ತೈತ್ರಿ, ಡಾಕ್ಟರ್ ಹೇಳ್ಯಾರಿಲ್ರಿ.
ಡಾಕ್ಟರ್ ಹೇಳ್ಯಾಕರ ನನಗ್ ಹೋಗುವತ.
ಗುಳಿಗಿ ಕಡಕ್ ಅದಾವು, ಹೊಟ್ಟೆ ತುಂಬ ಊಟ ಮಾಡಿದ್ರೆ ಏನ್ ಆಗಂಗಿಲ್ಲ ಅಂತ ಹೇಳ್ಯಾರಿ. ನೀವು ಊಟ ಮಾಡಲ್ದೆ ಗುಳಿಗಿ ತಗೊಂಡ್ರ ನಮ್ಮನು ಗೋಳ್ ಇಟ್ಕೋತೀರಿ, ನೀವು ಗೋಳ ಬೀಳ್ತೀರಿ.
ಇಲ್ಲ, ಒತ್ತಿಂದ ಇರ್ತಿತ್ತನು, ಎಟ್ ಒಟ್ಟು ಹೊದರ್ತಿತ್ತನು.
ಏನ್ ಮಾಡತ್ರಿ?
ಬರ್ರಿ ಸಾಹೇಬ್ರ, ಬರ್ರಿ.
ಆರಾಮೈತ್ರಿ?
ಬರ್ರಿ, ಆರಾಮಾಗೈತ್ ಬರ್ರಿ.
ಆರಾಮೈತ್ರಿ?
ಇನ್ನೊಂದ್ ಸ್ವಲ್ಪ ಐತ್ರಿ, ಇನ್ನೊಂದ್ ಸ್ವಲ್ಪ ಕೆಂಪ್ತಾರ್ರಿ.
ಏನಪ್ಪಾ? ಹಾ,
ಅವಾಗ ಅವಾಗ ಬಾಳ್ ಕೆಂಪ್ತಾರ ನೋಡ್ರಿ.
ಆರಾಮೈತಿ?
ಸಾಹೇಬ್ರ, ಆರಾಮಾಗೈತಿ ನಡ್, ಚಲೋ ಅಂತ ಗುಳಿಗೆ ಕೊಡ್ರಿ, ಹೆಂಗ ಕಡಿಮೆ ಆಗ್ಬೇಕ್ರಿ ನನಗ ಒಟ್ಟ.
ಇಲ್ಲ, ಆರಾಮ್ ಮಾಡ್ತೀನಿ, ಚಿಂತೆ ಮಾಡಕ್ ಹೋಗ್ಬೇಡ ನೀ.
ಹ್ಞೂನ್ರಿ.
ಏನ ಒಟ್ಟು ಇನ್ನೊಂದ್ ಸ್ವಲ್ಪ ಟೈಮ್ ತಗೋದು ಅಷ್ಟ, ಮತ್ತೇನಿಲ್ಲ, ಆರಾಮಾಗತ್ತೆ.
ನೋಡ್ರಿ ಸಾಹೇಬ್ರ, ಡಾಕ್ಟರ್ ಅಂದ್ರ ದೇವ್ರ ಇದ್ದಂಗ್ರಿ.
ಹ್ಮ್ ಇಲ್ಲ ಇಲ್ಲ, ನೀ ಚಿಂತೆ ಮಾಡಕ್ ಹೋಗ್ಬೇಡ.
ನೀವು ನಮ್ಮನ್ನ ಒಟ್ಟ ಕಾಪಾಡ್ಬೇಕು ನೋಡ್ರಿ.
ಏನ, ನಾ ಆರಾಮ್ ಮಾಡಿಸ್ತೀನಿ.
ಹ್ಞೂನ್ರಿ, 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 ಹ್ಞೂನ್ರಿ.
ಆರಾಮ್ ಮಾಡ್ತೀನಿ. ಆಯ್ತಾ, ಊಟ ಮಾಡಂತ. ಹ್ಮ್.
ಹೋಗ್ಬರ್ತೀನಿ ತಗೊಳ್ರಿ ನಾ.
ಬರ್ರಿ ಸರ್, ಊಟ ಮಾಡಕತ್ರಿ?
ಈ ಬ್ಯಾಡ ಬ್ಯಾಡ ಹೋಗ್ರಿ.
ಇಲ್ಲ, ಊಟ ಮಾಡ್ಕೊಂಡ್ ಹೋಗಕತ್ರಿ ಬರ್ರಿ.
ಬ್ಯಾಡ ಬ್ಯಾಡ ಹೋಗ್ರಿ.
ಇರ್ಲಿ ಬರ್ರಿ, ಊಟ ಮಾಡ್ಕೊಂಡ್ ಹೋಗತ್ರಿ.
ಅಲ್ಲ, ಗಂಡನ ಒಳಗೆ ಕುಣಿಸಿ ನಾನು ಊಟಕ್ಕೆ ಕರೆಯತ್ತಾಳು. ಈಗ ಈ ಚಾನ್ಸ್ ಸಿಗೋಲ್ಗಪ್ಪ, ಈಗ ಊಟ ಮಾಡಿ ಹೋಗ್ಬೇಕು.
ಸರ್ ಊಟ ಮಾಡ್ತಾರ, ನೀವ್ ಒಳಗ್ ಹೋರಿ ಎದ್ದ.
ಹೇಳಕ್ ಬರುವ.
ಮೇಲ್ಕ್ ಎದ್ದ್ ಹೋರಿ. ಬರ್ರಿ ಸರ್, ತಗೋರಿ.
ಹೆಂಗ್ ಕುಂತ್
ತಗೋರಿ ಸಾಹೇಬ್ರ, ಊಟ ಮಾಡ್ರಿ.
ಅಲ್ಲ, ನಿನ್ ಗಂಡ ತಿಂದಿದ್ ನಾ ತಿನ್ಲಿ, ನಿನ್ ಗಂಡ ಎಲ್ಲ ಕೈ ಎತ್ತಿ ಅಂಜಲ ಮಾಡಿಬಿಟ್ಟಾನ ಅಂತ ನಾ ತಿನ್ಲಿ ಇಂತದ?
ಏನಾಗಲ್ ತಗೋರಿ ಸರ್.
ತಗೋ, ಬೇಡ. ಅಲ್ಲ, ನಿನ್ ಗಂಡ ಕೈ ಎತ್ತಿ ತಿಂದಿದ್ ನಾ ತಿನ್ಲಿ ಅಂದ್ರ ನಾ ಎಂತವ? ನಂದ್ ಏನ್ ಲೆವಲ, ನಂದ್ ಏನ್ ತಿಳ್ಕೊಂಡಿ ನೀನು?
ಅಲ್ರಿ ಸರ್, ನನ್ನ ಗಂಡ ಆ ಊ- ಕೈ ಇಟ್ಟ ಊಟ ಮಾಡಿದ ಅದು ಎಂಜಲತ್ತಿರಲ್ಲ, ನನ್ನ ಗಂಡ ಇಡೀ ಶರೀರನೇ ಎಂಜಲ ಮಾಡ್ಯಾನ. ನಿಮಗ್ ಮುಟ್ಟಕ್ ನಾಚಿಕ್ ಬರಂಗಿಲ್ಲ? ಇದ್ರ ಮ್ಯಾಲ್ ಮನಸ್ ಮಾಡಕ್ ನಿಮಗ ಬುದ್ಧಿಲ್ಲ?
ಸಾರಿ, ತಪ್ಪಾಯ್ತು. ಏನೋ ಮನಸ್ ಮಾಡಿ ನಾನು, ಸಾರಿ, ತಪ್ಪಾಯ್ತ್ರಿ. ಇನ್ ಯಾವತ್ತೂ ಈ ತರ ಮಾಡಲ್ರಿ ನನ್ನ. ಸಾರಿ, ತಪ್ಪಾಯ್ತು. ಹೋಗಿ ಬರ್ತೇನೆ.
ಅಲ್ಲ, ಈ ಜಗತ್ತಿದಾಗ ಎಂತ ಕೆಟ್ಟ ಜನ ಅದಾರ, ಯಾರನ್ ನಂಬುದು ಯಾರನ್ ಬಿಡುದು? ಡಾಕ್ಟರ್ ಅಂತ ಹೇಳಿ ಮನಿ ಮಠ ಕರ್ದು ಊಟಕ್ ಕೊಟ್ರೆ ಇಟ್ಟ ಕೆಟ್ಟ ಭಾವನೆಯಿಂದ ನೋಡ್ತಾರಲ್ಲ, ಇಂತ ಜನಗಳ ಜೋಡಿ ಹೆಂಗಪ್ಪ ಜೀವನ ಮಾಡೋದು?
ಅಲ್ಲ, ನಾ ತಪ್ಪು ಮಾಡಿನಲ್ಲ ಪಾಪಕ್ಕಿ ಮ್ಯಾಲ ಮನಸ್ಸು ಮಾಡಬಾರ್ದಾಗಿತ್ತು ನಾನು. ಒಂದ್ ಡಾಕ್ಟರ್ನ ಪದಕ್ಕ ಕಪ್ಪು ಚಿಕ್ಕಿತಾನ ನೋಡ್ ನಾನು. ಪಾಪ, ಅಂತ ಹೆಣ್ಮಗಳಿಗೆ ಏನ ಮಾಡಬಾರ್ದಾಗಿತ್ತಂತ ಎಂತ ಅನ್ಬಾರ್ ನೋಡ್. ಏನ್ ಮಾಡವ?